ನನ್ನ ಹೆಸರು Sonia Ponnamma Devaiah ಅಂತ. ನಾನು ವಜ್ರೇಶ್ವರಿ ಪಾತ್ರದಲ್ಲಿ ಮೊದಲನೇ ಬಾರಿಗೆ ಈ ಟೀಮ್ನ ಸೇರಿಕೊಂಡು ಈ ಪ್ರಯತ್ನನ ಮಾಡ್ತಾ ಇದ್ದೀನಿ. ಆಮ್, ನಾನು trained classical dancer and acting ಯಾವಾಗಲೂ ಆಸೆ ಇತ್ತು, ಚಾನ್ಸ್ಗಳಿತ್ತು, ಅವಾಗ ಸರಿಗೆ ಮಾಡಿಕೊಳ್ಳಿಲ್ಲ. ತುಂಬ ವರ್ಷಗಳ ನಂತರ ಈಗ ಈ ಮೊದಲನೇ ಪ್ರಯತ್ನಕ್ಕೆ ಇಳಿದಿದ್ದೀನಿ. I have a great team, very lucky to have this team ಅಂತ ನನಗೆ ಬಹಳ ಸಂತೋಷದಿಂದ, ಬಹಳ ಹೆಮ್ಮೆಯಿಂದ ಹೇಳ್ಕೊತೀನಿ. ಇವರೆಲ್ಲರೂ, ಪೃಥ್ವಿ ಅವರಿರ್ಬೋದು, ದಿವ್ಯಾ ಇರ್ಬೋದು, ಎಲ್ಲರೂ, ಅಶ್ವಿನಿ ಮ್ಯಾಮ್ ಇರ್ಬೋದು, ತುಂಬಾ ಪ್ರೋತ್ಸಾಹ ಮಾಡಿ, ಇಲ್ಲ ನೀನು ಮಾಡಬಹುದು. ವಜ್ರೇಶ್ವರಿ ಈ ಕ್ಯಾರೆಕ್ಟರು ಭಾರಿ ಜೋರು, ನೀವು ನೋಡಿರ್ಬೋದು ಪ್ರೋಮೋಸಲ್ಲಿ. ಸೊ ಅಷ್ಟು ಗತ್ತಲ್ಲಿ ಮಾತಾಡೋ ವಾಯ್ಸ್ ಇರ್ಬೋದು, ಇಲ್ಲ ಅವ್ರ ನಡಿಗೆ ಇರ್ಬೋದು, ಅವ್ರು ನೋಡೋದಿರ್ಬೋದು, everything is very specific. So as a dancer it's easy ಅಂತ ಅನ್ಕೊಂಡಿದ್ದೆ, ಆದರೆ ಕಷ್ಟ ಅಂತ ಇವಾಗ ಅನ್ಸ್ I mean ಕಷ್ಟ ಅಂತ ಗೊತ್ತಾಯಿತು. ಬಟ್ I think ನಾವು we are getting I am getting a grip over it. So ತುಂಬಾ ಚೆನ್ನಾಗಿ ಬರ್ತಾ ಇದೆ ಅಂತ ನನಗೆ ಕಾನ್ಫಿಡೆನ್ಸ್ ಇದೆ. ನಿಮ್ಮೆಲ್ಲರ ಪ್ರೋತ್ಸಾಹ ನಮಗಿರಬೇಕು. ನನಗ Ninagaagi ನೀವೆಲ್ಲ ನೋಡಿ ನಮ್ಮನ್ನು ಸಂತೈಸ್ಬೇಕು ಅಂತ ನಾನು ಕೇಳ್ಕೊತೀನಿ. ಹೌದು ಸರ್, ಹೌದು. ಅಂದರೆ ನೋಡಿ, ನಾವು ಡಾನ್ಸಲ್ಲಿ ನವರಸ ಮಾಡ್ತೀವಿ, ಬಟ್ ಅದರಲ್ಲಿ ಈ ರೌದ್ರ ರಸ ಅನ್ನೋದು ಇಲ್ಲ ವೀರರಸ ಅನ್ನೋದು ಕಾನ್ಸ್ಟೆಂಟಾಗಿ ಮಾಡಲ್ಲ ನಾವು, ಇಡೀ ಪ್ರೋಗ್ರಾಮ್ನ ಒಂದೇ ರಸದಲ್ಲಿ ಮಾಡಲ್ಲ. ಆದರೆ ವಜ್ರೇಶ್ವರಿ ಈ ಎರಡು ಕಾಮ್ ಕಾಂಬಿನೇಷನ್ ಯಾವಾಗಲೂ ಇದೆ. ವೀರ, she is always confident, she is always ಏನಂತಾರೆ, ಅವ್ರನ್ನ ಅವ್ರು ನಡೆಯೋದಿರಲಿ ಕೂತ್ಕೊಳ್ಳೋದಿರಲಿ ಎಲ್ಲಾನು ಒಂದು ಗತ್ತು. ಸೊ ಮತ್ತೆ ರೌದ್ರ, ಆ ಕೋಪ ಬರ್ತಾ ಇರುತ್ತೆ ಅವ್ರಿಗೆ ಅವಾಗ ಅವಾಗ. ಸೊ ಇದೆರಡು ಬ್ಯಾಲೆನ್ಸ್ ಮಾಡೋಕ್ಕೆ ಇದೆರಡೇ ರಸದಲ್ಲಿ ಈ ಕ್ಯಾರೆಕ್ಟ್ ಪಾತ್ರನ ಸ್ವಲ್ಪ ತಗೊಂಡ್ಬರ್ತಾ ಇದ್ದಾರೆ ಪೃಥ್ವಿ ಸರ್. ಬೇರೆ ಫ್ಲೇ I mean ಬೇರೆ ಎಲಿಮೆಂಟ್ಸ್ ಇಮೋಷನ್ಸು ಇರುತ್ತೆ, ಬಟ್ ಇದು ಮುಖ್ಯ ಇರುತ್ತೆ. ಕಷ್ಟ, ಆದರೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ.